ಹರೇ ಶ್ರೀನಿವಾಸ. ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ, ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ ಹೊನ್ನು ತಾ ಗುಬ್ಬಿ ಹೊನ್ನು ತಾ, ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ ಹೊನ್ನು ತಾ ಗುಬ್ಬಿ ಹೊನ್ನು ತಾ. ಆಗಮವನು ತಂದು ಜಗಕ್ಕಿತ್ತ ಕೈಗೆ, ಆಗಮವನು ತಂದು ಜಗಕ್ಕಿತ್ತ ಕೈಗೆ, ಸಾಗರವ ಮತಿಸಿ ಸುದೆ ತಂದ ಕೈಗೆ, ಸಾಗರವ ಮತಿಸಿ ಸುದೆ ತಂದ ಕೈಗೆ, ತೂಗಿ ಮತ್ತಾಡುವ ಸ್ಥೂಲ ಕಾಯನ ಕೈಗೆ, ತೂಗಿ ಮತ್ತಾಡುವ ಸ್ಥೂಲ ಕಾಯನ ಕೈಗೆ, ಸಾಗರಪತಿ ನಮ್ಮ ನರಸಿಂಹನ ಕೈಗೆ. ತಾಗುಬ್ಬಿ ತಾಗುಬ್ಬಿ ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ, ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ. ಬಲಿಯ ದಾನವ ಬೇಡಿ ಬಂದಂತ ಕೈಗೆ, ಬಲಿಯ ದಾನವ ಬೇಡಿ ಬಂದಂತ ಕೈಗೆ, ಛಲದಿಂದ ಕ್ಷತ್ರಿಯರ ಕೊಂದಂತ ಕೈಗೆ, ಛಲದಿಂದ ಕ್ಷತ್ರಿಯರ ಕೊಂದಂತ ಕೈಗೆ, ಕಲಿವಿಭೀಷಣಗ ಭಯ ವಿತ್ತಂತ ಕೈಗೆ, ಕಲಿವಿಭೀಷಣಗ ಭಯ ವಿತ್ತಂತ ಕೈಗೆ, ಬಲು ಬೆಟ್ಟ ಬೆರಳಲ್ಲಿ ಹೊತ್ತಂತ ಕೈಗೆ. ತಾಗುಬ್ಬಿ ತಾಗುಬ್ಬಿ ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ, ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ.
ಪತಿವ್ರತೆಯರ ವ್ರತವ ಅಳಿದಂತ ಕೈಗೆ, ಪತಿವ್ರತೆಯರ ವ್ರತವ ಅಳಿದಂತ ಕೈಗೆ, ಹಿತವಾಜಿಯನೇರಿ ಮೆರೆದಂತ ಕೈಗೆ, ಹಿತವಾಜಿಯನೇರಿ ಮೆರೆದಂತ ಕೈಗೆ, ಸತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ, ಸತಿ ಶಿರೋಮಣಿ ಲಕ್ಷ್ಮೀ ಕಾಂತನ ಕೈಗೆ, ಚತುರ ಹೆಳವನ ಕಟ್ಟೆ ರಂಗನ ಕೈಗೆ, ಚತುರ ಹೆಳವನ ಕಟ್ಟೆ ರಂಗನ ಕೈಗೆ. ತಾಗುಬ್ಬಿ ತಾಗುಬ್ಬಿ ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ. ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ ಹೊನ್ನು ತಾ ಗುಬ್ಬಿ ಹೊನ್ನು ತಾ. ನಮ್ಮ ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ, ಚೆಲುವ ರಂಗನ ಕೈಗೆ, ಚೆಲುವ ರಂಗನ ಕೈಗೆ ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ. ಧನ್ಯವಾದಗಳು.